KR ನಗರದ ಪುರಸಭೆ ವಾಣಿಜ್ಯ ಮಳಿಗೆಗಳ ವಿಚಾರವಾಗಿ ಒಬ್ಬ ನಿಷ್ಠಾವಂತ ಅಧಿಕಾರಿನ ವರ್ಗಾವಣೆ ಮಾಡಿದ್ದಾರೆ. ಪಾಪ ಮೊನ್ನೆ ಅವರು ಹ್ಯಾರಿಸ್ ಅವರು ಪಾಪ ನನಗೆ ಕರೆ ಮಾಡಿ ಹೇಳಿದ್ರು, ನನ್ನ KR ನಗರ ಪುರಸಭೆ ವಾಣಿಜ್ಯ ಮಳಿಗೆಗಳು ಏನು ಆನ್ಲೈನ್ ಪ್ರಕ್ರಿಯೆ ಆಗಿದೆ, ಅದು ಪ್ರಕಾರವೇ ನಾವು ಮಾಡಬೇಕು, ಇದನ್ನು ರಾಜಕೀಯದ ಒತ್ತಡದಿಂದ ಮತ್ತೆ ಮರು ಹರಾಜು ಮಾಡಬೇಕು, ಇದನ್ನು ರದ್ದು ಮಾಡಬೇಕು ಅಂತ ಒತ್ತಡ ತರ್ತಾ ಇದ್ದಾರೆ. ಕಾನೂನುಬದ್ಧವಾಗಿ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಬರೋದಿಲ್ಲ ಅಂತ ನಾನು ಹೇಳಿದ್ದಕ್ಕೆ ನನ್ನನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅಂತ ಭಾಳ ನೊಂದುಕೊಂಡು ಬಹಳ ಬಹಳ ಬೇಜಾರಾಗಿ ನನ್ನ ಹತ್ರ ಶೇರ್ ಮಾಡಿದ್ರು. ಭಾಳ ನಮಗೂ ಕೂಡ ನೋವಾಯಿತು. ಇಂಥ ಒಬ್ಬ ನಿಷ್ಠಾವಂತ ಅಧಿಕಾರಿ ಕುಡಿಯೋ ನೀರಿನ ವಿಚಾರವಾಗಿಯೂ ಅಷ್ಟೇ ಫಿಲ್ಟ್ರುಗಳು ರಿಪೇರಿ ಆಗಿದೆ ಅಲ್ವಾ ಅಂತ ಸಾರ್ವಜನಿಕರಿಗೆ ಕರೆ ಮಾಡಿ ನೀರು ಚೆನ್ನಾಗಿ ಬರ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಅವರು ಸಾರ್ವಜನಿಕರಿಗೆ ಫೋನ್ ಮಾಡುವಂಥ ಅಧಿಕಾರಿ ಇದುವರೆಗೂ ನಾನು ನೋಡಿಲ್ಲ. ನಿಜಕ್ಕೂ ನಮ್ಮ ಉಮೇಶ್ ಅವ್ರು ಹೇಳ್ದಾಗೆ ಒಬ್ಬ ಅಲ್ಪಸಂಖ್ಯಾತರು ಓಟ್ ಬೇಕು, ಆದರೆ ಅವ್ರ ಅಧಿಕಾರ ಬೇಡ ಅನ್ನೋದು ಈ ಸ್ಥಳೀಯ ನಾಯಕರುಗಳ ರಾಜಕಾರಣಿಗಳ ಮಾತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಪುರಸಭೆ ವಾಣಿಜ್ಯ ಮಳಿಗೆಗಳ ವಿಚಾರವಾಗಿ ಒಬ್ಬ ನಿಷ್ಠಾವಂತ ಅಧಿಕಾರಿನ ವರ್ಗಾವಣೆ ಮಾಡ್ತಾರೆ ಅಂದರೆ ಯಾವ ರೀತಿ ನಮ್ಮ ಪುರಸಭೆ ವಾಣಿಜ್ಯ ಮಳಿಗೆಗಳಲ್ಲಿ ಭ್ರಷ್ಟಾಚಾರ ಆಗ್ತದೆ ಅನ್ನೋದು ಸಾರ್ವಜನಿಕರು ಗಮನಿಸಬೇಕು. ಈ ಕೂಡಲೇ ಈ ವಿಚಾರವಾಗಿ ಅವ್ರು ಹೇಳಿದ ಹಾಗೆ ನಾನಲ್ಲ ಸರ್, ಯಾವುದೇ ಅಧಿಕಾರಿ ಬಂದರೂ ಕೂಡ ಈ ಪ್ರೊಕ್ಯೂರ್ಮೆಂಟ್ ಪ್ರಕಾರ ಆಗಿರೋದನ್ನು ಮತ್ತೆ ಅದನ್ನು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ 4ರಿಂದ 5 ತಿಂಗಳು ಕಳೆದಿದೆ. ಒಂದು ತಿಂಗಳಿಗೆ 24 ಲಕ್ಷ ನಷ್ಟ, ಆದರೆ 1 ಕೋಟಿಗೂ ಹೆಚ್ಚು ನಷ್ಟವನ್ನು ಈ ಸ್ಥಳೀಯ ನಮ್ಮ KR ನಗರ ಜಯಣ್ಣ ಈ ಚೀಫ್ ಆಫೀಸರ್ ಅವರೇ ಕಟ್ಟಬೇಕು. ಆ ವಿಚಾರವಾಗಿ ಮಳಿಗೆದಾರರು ಮತ್ತು ನಾವು JDSನ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಹೋರಾಟ ಮಾಡ್ತೀವಿ. ಲೋಕಾಯುಕ್ತರು ಕೂಡ ಪ್ರಕರಣ ದಾಖಲು ಮಾಡಿ ಅಷ್ಟು ದಂಡವನ್ನು ಕಟ್ಟುವವರೆಗೂ ನಮ್ಮ ಹೋರಾಟವನ್ನು ಮಾಡ್ತೀವಿ. ಎಷ್ಟು ತಿಂಗಳು ಇವರು ಇನ್ನೂ ಮುಂದುವರ್ಸ್ಕೋತಾರೋ ಅಷ್ಟು ಕೂಡ ಜಯಣ್ಣ ಅವ್ರಿಗೆ ಶಾಪ ಆಗುತ್ತೆ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ.